ಕೃಷ್ಣಾಪುರ ಮತ್ತು ಗೆನ್ನೇರಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟಿಸಿದ ಶಾಸಕಿ ರೂಪಕಲಾ. ಕುಡಿಯುವ ನೀರಿನ ಸಮಸ್ಯೆಗೆ ಮುಕ್ತಿ ನೀಡಿದ ಶಾಸಕರಿಗೆ ಧನ್ಯವಾದ ಸಲ್ಲಿಸಿದ ಗ್ರಾಮಸ್ಥರು ಮತ್ತು ಮುಖಂಡರು. Sundrapalya ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೃಷ್ಣಾಪುರ ಮತ್ತು ಗೆನ್ನೇರಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಶಾಸಕಿ ರೂಪಕಲಾ ಶಶಿಧರ್ ಅವರು ಉದ್ಘಾಟಿಸಿದರು. ಸಮಾಜ ಕಲ್ಯಾಣ ಇಲಾಖೆಯ ವಿಶೇಷ ಅನುದಾನದಡಿ ತಲಾ 12 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಶಾಸಕಿ ರೂಪಕಲಾ ಶಶಿಧರ್ ಅವರು ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಮಾತನಾಡಿದ ಮುಖಂಡರು, ತಮ್ಮ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿರುವ ಕುರಿತು ಶಾಸಕರ ಗಮನಕ್ಕೆ ತಂದ ಕೂಡಲೇ ಸ್ಪಂದಿಸಿದ ಶಾಸಕರು ಶುದ್ಧ ಕುಡಿಯುವ ನೀರಿನ ಘಟಕ ಮಂಜೂರು ಮಾಡಿ ಇಂದು ಉದ್ಘಾಟಿಸಿ ಶಾಶ್ವತವಾಗಿ ಕುಡಿಯುವ ನೀರಿನ ಸಮಸ್ಯೆಗೆ ಮುಕ್ತಿ ನೀಡಿದ್ದಾರೆ. ಅದೇ ರೀತಿ ಗ್ರಾಮಗಳ ನಡುವೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ, ಐಮಾಸ್ ದೀಪ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿರುವ ಶಾಸಕರಿಗೆ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುವರ್ಣ ವೆಂಕಟರಾಮಪ್ಪ, ಉಪಾಧ್ಯಕ್ಷ ಶೇಖ್ ಅಫ್ರೋಜ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಆಮು ಲಕ್ಷ್ಮೀನಾರಾಯಣ್, ಪಿಡಿಒ ಮಂಜುನಾಥ್, ಗುತ್ತಿಗೆದಾರ ಕೋದಂಡ್ ರೆಡ್ಡಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಜಯರಾಮ್ ರೆಡ್ಡಿ, ಕಾಂಗ್ರೆಸ್ ಕಾರ್ಮಿಕ ಘಟಕದ ಅಧ್ಯಕ್ಷ ಮಧು, ಕೂಡ ಸದಸ್ಯರಾದ ವೆಂಕಟರಾಮಪ್ಪ, ಮುಖಂಡರಾದ ಸುವರ್ಣಳ್ಳಿ ಕೃಷ್ಣಮೂರ್ತಿ, ರಾಂಬಾಬು, ಎನ್ಟಿಆರ್, ಮುನ್ಶಾಮರೆಡ್ಡಿ, ಲಕ್ಷ್ಮೀನಾರಾಯಣ್, ಸಂದಾ ಮುನ್ಸ್ವಾಮಿ, ನಾರಾಯಣಸ್ವಾಮಿ, ವಿವೇಕ್ ರೆಡ್ಡಿ ಸೇರಿದಂತೆ ಇತರೆ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತದಂಗತ್ವೇನ ಕಳಶಾರಾಧನಂ ಕೃತ್ವಾ ಕಲಶಾತ್ಮಕ ವಿಷ್ಣುಕಂಠ ಸದಾಮಲಾಪಸುಂದರಃ ಋಗ್ವೇದ ಯಜುರ್ವೇದ ಸಾಮವೇದ ಗಂಗೇ ಜಮುನೆ ಜೈವ ಗೋದಾವರಿ ಸರಸ್ವತಿ ಬಿಡುಪುರು ಗುಡ್ಡ ಪುಚ್ಚೇನ ಗಂಗೆ ಜಮುನೆ ಜೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಮಮ್ಮ ಗಂಗೆ ಯಮುನೆ ಸರಸ್ವತಿ ಓಂ ಬ್ರಾಹ್ಮಣೇ ನಮಃ, ಮಹೇಶ್ವರೇ ನಮಃ, ಕೌಮಾರ್ಯೇ ನಮಃ, ವೈಷ್ಣವಾಯ ನಮಃ, ವಾರಾಣ್ಯೇ ನಮಃ, ಇಂದ್ರಾಣ್ಯೇ ನಮಃ, ಚಾಮುಂಡಾಯ ನಮಃ, ಸಪ್ತಮಾತೃಕಾಯ ನಮಃ, ಸುಮುಖಾಯ ನಮಃ, ಏಕದಂತಾಯ ಧೂಪಮಾಗ್ರಾಪಯಾಮಿ ಧೂಪಂ ದರ್ಶಯಾಮಿ. ಧೂಪದೀಪಾಂತರಮಧ್ಯ ಆಚಮನ್ಯಂ ಸಮರ್ಪಯಾಮಿ. ಆಚಮನ್ಯಾಂತರಮಧ್ಯ ಪರಿಮಳಪತ್ರಪುಷ್ಪಾಣ್ಯಂ ಸಮರ್ಪಯಾಮಿ. ವಿಶ್ವಾಮಿತ್ರಾರುಜೇ ಸವಿತಾ ಗಾಯತ್ರಿ ಛಂದಃ ತಸ್ಯ ವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ಸತ್ಯೇನ ಅಮೃತಮಸ್ತು ಅಮೃತಾಗ್ನೇಯ ಸ್ವಾಹ. ಓಂ ಪ್ರಣಾಯ ಸ್ವಾಹ, ಉದಾನಾಯ ಸ್ವಾಹ, ಜ್ಞಾನಾಯ ಸ್ವಾಹ. ಶ್ರೀ ಗಂಗಾ ಭವಾನಿ ದೇವತಾಭ್ಯೋ ನಮಃ. ಪಂಚಫಲ ನಿವೇದನಾಂ ಸಮರ್ಪಯಾಮಿ. ಪಂಚಭಕ್ಷ್ಯ ನಿವೇದನಾಂ ಸಮರ್ಪಯಾಮಿ. ಅಚ್ಚ ಪ್ರಕ್ಷಾಳಂ ಸಮರ್ಥಂ ಪಾದ ಪ್ರಕ್ಷಾಳಂ ಸಮರ್ಪಯಾಮಿ. ಪುನರಾಚಮನ್ಯಂ ಸಮರ್ಪಯಾಮಿ. ಮೇಡಮ್ ಬನ್ನಿ ಬನ್ನಿ. ನಮಃ. ಓಂ ಸೌರಭ್ಯಾಯ ನಮಃ. ಪರಮಾತ್ಮನೇ ನಮಃ. ವಚವೇ ನಮಃ. ಗುಹ್ಯಾಯ ನಮಃ. ಸುಧಾಯ ನಮಃ. ಸುಧಾನ್ಯೈ ನಮಃ. ಧಾನ್ಯಾಯ ನಮಃ. ಹಿರಣ್ಯಾಯ ನಮಃ. ಲಕ್ಷ್ಮೇ ನಮಃ. ನಿತ್ಯಪುಷ್ಟಾಯ ನಮಃ. ಓಂ ದೇವಾರ್ಯೇ ನಮಃ. ಆದಿತ್ಯಾಯ ನಮಃ. ಓಂ ದೀಪ್ತಾಯ ನಮಃ. ಓಂ ಸುಧಾಯ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಗಂಗಾ ಭವಾನಿ ದೇವತಾಭ್ಯೋ ನಮಃ. ಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ನೀರಾಂತರಮಂತೆ ಆಚಮನ್ಯಂ ಸಮರ್ಪಯಾಮಿ. ಆಚಮನ್ಯಾಂತರಮಧ್ಯೆ ಪರಿಮಳಪತ್ರಪುಷ್ಪಾಣ್ಯಂ ಸಮರ್ಪಯಾಮಿ.
ಟಾರ್ ರೋಡ್. ನಮ್ಮ ಅದೃಷ್ಟ ಏನಂದ್ರೆ ಮೊದಲು ಒಂದು ಲೇಯರ್ ಇತ್ತು, ಇವಾಗ ಎರಡು ಲೇಯರ್ ಆಗಿದೆ. ಶಾಶ್ವತವಾಗಿ ರೋಡ್ ಇರುತ್ತೆ. ಮತ್ತೆ ವಾಟರ್ ಫಿಲ್ಟರ್ ಕೇಳಿದ್ರೆ ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ, ಐಮಾಕ್ಸ್ ಲೈಟು ಕೊಟ್ಟಿದ್ದಾರೆ. ಇನ್ನ ಆ ಊರಿನಲ್ಲಿ ಸಮುದಾಯ ಭವನ ಕೊಟ್ಟಿದ್ದಾರೆ ನಮ್ಗೆ ಎರಡು ಮೂರು. ಯಾವ ಊರಿಗೆ ಈ ಊರಿಗೆ ಸಿಸಿ ರಸ್ತೆಗಳು ಬೇಕು, ಮೂಲ ಸೌಕರ್ಯ ಕೃಷ್ಣಾಪುರಕ್ಕೆ. ಮತ್ತೆ Sundrapalya ಸರ್ಕಲ್ ನಲ್ಲಿ ಒಂದು ಐಮಾಕ್ಸ್ ಲೈಟ್ ಬೇಕು. ಯಾಕಂದ್ರೆ ಮೂರ್ ನಾಲ್ಕು ಊರಿಗೆ ಅದು ಹೋಗುವಂತ ಜಾಗ. ಅದರಿಂದ
ಸರ್ಕಲ್ ಅಂದ್ರೆ ಮಸೀದಿ ಸರ್ಕಲ್.
ಬೇಡಿಕೆ. ಬೇಡಿಕೆ. ನಾವ್ ಏನ್ ಕೇಳಿದ್ರು ಅದು ನಮ್ಗೆ ಕೊಟ್ಟಿದ್ದಾರೆ ಮೇಡಮ್ ಅವರು. ಅವ್ರಿಗೆ ನಮ್ಮ ಮತದಾರರ ಊರವರಿಂದ ಧನ್ಯವಾದಗಳು.
ಕೆಲಸ ಕೇಳಿದ್ರು ಬೇಡ, ಇಲ್ಲ, ಖಾಲಿ ಇಲ್ಲ ಅಂತ ಕಳ್ಸೋದೇ ಇಲ್ಲ. ಎಲ್ಲ ಊರ್ಗೆ ಐಮಾಕ್ಸ್ ಲೈಟ್ ಆಗಿದೆ, ರೋಡ್ ಆಗ್ತಾ ಇದೆ. ಇನ್ನು ಯಾವ್ದೋ ಒಂದೋ ಎರಡು ಬಾಕಿ ಇರ್ಬೋದು ಅಷ್ಟೇ. ಎಲ್ಲ ನಮ್ಮೂರ್ದಕ್ಕೂ 70 ಲಕ್ಷ ಟಾರ್ ರೋಡ್ ಆಗಿದೆ. ನಮ್ಮ Sundrapalya ಪಂಚಾಯತಿಯಲ್ಲಿ ಎಲ್ಲ ಕೆಲಸನೂ ಮುಕ್ತ ಹಂತಕ್ಕೆ ಬಂದಿದೆ, ಏನು ಪೆಂಡಿಂಗ್ ಇಲ್ಲ. ಏನೋ ಒಂದು ಎರಡು ಇರ್ಬೋದು ಅಷ್ಟೇ.
ಶುದ್ಧ ಕುಡಿಯುವ ನೀರಿನ ಪ್ಲಾಂಟ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ Sundrapalya ಗ್ರಾಮ ಪಂಚಾಯತಿಗೆ ಸುಮಾರು ಐದು ಆರು ಹಳ್ಳಿಗಳಿಗೆ ವಾಟರ್ ಫಿಲ್ಟರ್ ಇರಲಿಲ್ಲ. ಇವಾಗ Sundrapalya ಗ್ರಾಮ ಪಂಚಾಯತಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಎಲ್ಲ ಸಮಸ್ಯೆಗಳು ಎಲ್ಲ ಊರುಗಳಲ್ಲಿ ಆಗ್ಬಿಟ್ಟಿದೆ. ಇವಾಗ ಇದುವರೆಗೂ ಯಾವ ಶಾಸಕರು ಈ ರೀತಿ ಮಾಡಿಲ್ಲ. ನಮ್ಮ ಪಂಚಾಯತಿಯಲ್ಲಿ ನಾವು ಅಧ್ಯಕ್ಷರಾಗೋಕೆ ಮುಂಚೆ ನೀರಿನ ಸಮಸ್ಯೆ ಕೂಡ ಹೆಚ್ಚಿಗಿತ್ತು. ನಮ್ಮ ಶಾಸಕರು ಬಂದ ಮೇಲೆ ನಮ್ಮ ಪಂಚಾಯತಿಗೆ ಯಾರೇ ಒಬ್ಬರು ಬಂದು ನಮ್ಗೊಂದು ಬಿಂದಿಗೆ ನೀರ್ ಬೇಕಪ್ಪ ಅಂತ ಕೇಳಿದವ್ರು ಇರ್ತೀರ. ನಮ್ಮ ಶಾಸಕರು ನಾವು ಕೇಳಿದಾಗೆಲ್ಲ ಬೋರ್ಗಳು ಹಾಕ್ಸಿದ್ದಾರೆ. ಇಲ್ಲ, ಇವಾಗ ಕೂಡ ಮೊನ್ನೆ ತಾನೇ ಒಂದು ಬೋರ್ ಹಾಕಿದ್ವಿ, ಇನ್ನ ಅದಕ್ಕೆ ಕನೆಕ್ಷನ್ ಕೂಡ ಕೊಟ್ಟಿಲ್ಲ. ಮತ್ತೆ ಪಿಲ್ಗೊಂಡಹಳ್ಳಿಯಿಂದ ಸುಂದರಪಾಳ್ಯವರೆಗೂ ರಸ್ತೆ ಹದಗೆಟ್ಟಿತ್ತು. ಪಿಲ್ಗೊಂಡಹಳ್ಳಿ ಕ್ರಾಸು, ಕಲಾವಸಹಳ್ಳಿ, ಕೃಷ್ಣಾಪುರ, Sundrapalya ಟಚ್ ಇದು ರಸ್ತೆ. ಈ ರಸ್ತೆಯನ್ನು ಕೂಡ ಡಾಂಬರೀಕರಣ ಆಗೋಕ್ಕೆಲ್ಲ ರೆಡಿ ಆಗಿದೆ. ಮತ್ತೆ ಈ ಸುಂದರಪಾಳ್ಯದಿಂದ ಸೋಮಾಸ್ನಹಳ್ಳಿ ಬಾರ್ಡರ್, ಮುಳಬಾಗಿಲು ಬಾರ್ಡರ್ವರೆಗೂ ದರ್ಗಾ ಇದೆ ಅಲ್ಲಿ, ಅಲ್ಲಿವರೆಗೂ ಕೂಡ ಇವಾಗ ರೋಡ್ ಕೂಡ ಆಗೋಕ್ಕೆಲ್ಲ ವ್ಯವಸ್ಥೆಗಳು ನಡೆದಿದೆ. ನಮ್ಮ ಶಾಸಕರು ಬಂದ ಮೇಲೆ ಎಲ್ಲ ಕೆಲಸಗಳು ಮುಕ್ತಾಯ, ಪಂಚಾಯತಿಯಿಂದ ಶುದ್ಧ ಕುಡಿಯುವ ನೀರಿನ ಮುಕ್ತಾಯ ಹಂತಕ್ಕಾಗ್ಬಿಟ್ಟಿದೆ. ಇದುವರೆಗೂ ಯಾವ ಶಾಸಕರು ಮಾಡಿಲ್ಲ. ನಮ್ಮ ಶಾಸಕರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಈ ದಿನ ಘನ ಕರ್ನಾಟಕ ಸರ್ಕಾರದಿಂದ ಮಾನ್ಯ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ರೂಪಕಲಾ ಶಶಿಧರ್ ಅವರು ಅನುದಾನವನ್ನು ತಂದು ಈ ದಿನ ನಮ್ಮ ಹಳ್ಳಿಗೆ, ಇಡೀ ಹಳ್ಳಿಗೆ, ಇಡೀ ಗೆನ್ನೇರಹಳ್ಳಿಗೆ ಕುಡಿಯುವ ನೀರಿನ, ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಊರಿನ ಪರವಾಗಿ, ನಮ್ಮ ಎಲ್ಲ ಸಾರ್ವಜನಿಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ.
ಹಾಗೆ ನಮ್ಮ ಗ್ರಾಮಕ್ಕೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತ ಆಮು ಲಕ್ಷ್ಮೀನಾರಾಯಣ ಅವರು ಬಂದಿದ್ದಾರೆ.
ಇವರು ಮಾತಾಡೋದು.
ಮತ್ತೆ ತಾಲೂಕ್ ಪಂಚಾಯತಿ ಸದಸ್ಯರಾದಂತ ಮಾಜಿ ಚೇರ್ಮನ್ ಆದಂತ ಜಯರಾಮ್ ರೆಡ್ಡಿ ಅವರು ಬಂದಿದ್ದಾರೆ. ನಮ್ಮ ತಲಪಲ್ಲಿ ಜಯರಾಮ್ ರೆಡ್ಡಿ ಅವರು ಬಂದಿದ್ದಾರೆ. ನಮ್ಮ ಶೇಖ್ ಅಫ್ರೋಜ್ ಬಂದಿದ್ದಾರೆ. ವೆಂಕಟರಾಮ್, TP Venkataram ಬಂದಿದ್ದಾರೆ. ನಮ್ಮ ಚೇರ್ಮನ್ ಆದಂತ ನಮ್ಮ ತಂಗಿಯಾದಂತ ಸುವರ್ಣಮ್ಮ ವೆಂಕಟರಾಮಪ್ಪ ಇದ್ದಾರೆ. ಇವರೆಲ್ಲರಿಗೂ ನನ್ನ ಊರಿನ ಪರವಾಗಿ, ಸಾರ್ವಜನಿಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಇರ್ಬೋದು, ಏನು ಬೇಜಾರು ಪಡೋದು, ನನ್ನ ಆತ್ಮೀಯನು.
ಮನ್ಸಲ್ಲಿ
ಮನಸ್ಸಲ್ಲಿ ಅದು ಇಲ್ಲ, ನಮ್ಮ ಇಲ್ಲ ಮೇಡಮ್, ನಮ್ಮವರು. ಆದ್ರಿಂದ ಇವತ್ತು ತುಂಬಾ ತುಂಬು ಹೃದಯದಿಂದ ಇಡೀ ಗೆನ್ನೇರಹಳ್ಳಿ ಗ್ರಾಮಸ್ಥರು ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ KGF ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ ರೂಪಕಲಾ ಶಶಿಧರ್ ಅವ್ರನ್ನ ಅಭಿನಂದಿಸ್ತೀವಿ. ಇನ್ನೂ ನಮ್ಮ ಹಳ್ಳಿಗೆ ಅವರ ಪರವಾಗಿ ಅನೇಕ ಅನುದಾನಗಳನ್ನು ತಂದು ನಮ್ಮ ಹಳ್ಳಿನ ಇಂಪ್ರೂವ್ ಮಾಡ್ತಾರೆ ಅಂತ ಒಂದು ಉದ್ದೇಶ ನಮಗಿದೆ. ಅವರ ಆಡಳಿತವನ್ನ ಇಡೀ ನಮ್ಮ ಹಳ್ಳಿ ಜನ ಕೊಂಡಾಡಕ್ಕೆ ಇಷ್ಟಪಡ್ತಾರೆ. ಕಾರಣ ಏನಂದ್ರೆ, ಹಗಲು ಇರುಳು ಅನ್ನೋದು ನೋಡದೆ ಇಡೀ ಕ್ಷೇತ್ರಕ್ಕೆ ಸುತ್ತಾಡಿ ಅನೇಕ ಅನುದಾನಗಳನ್ನು ತಂದು ಇವತ್ತು 224 ಕ್ಷೇತ್ರಗಳಲ್ಲಿ, ಕರ್ನಾಟಕ ಸರ್ಕಾರದ 224 ಕ್ಷೇತ್ರಗಳಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ನಾನು ಅವರನ್ನು ತುಂಬ ಹೃದಯದಿಂದ ನಮ್ಮ ಗ್ರಾಮಸ್ಥರ ಪರವಾಗಿ ಅಭಿನಂದಿಸ್ತೀನಿ.
ఏ పద్నాలుగు పిల్లరా రే.
ಇನ್ನು ಕೆಲವರನ್ನು ಮರ್ತಿರ್ಬೋದು. ಇಲ್ಲಿ ಬಂದಿರತಕ್ಕಂತ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು, ಪೊಲೀಸ್ ಇಲಾಖೆಯವರು, ಇನ್ನು ಇಲ್ಲಿ ಸೇರಿರ್ತಕ್ಕಂಥ ಅನೇಕ ಗ್ರಾಮ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ನಮ್ಮ ಲಾಯರ್ ಆದಂತ ಪದ್ಮನಾಭ ರೆಡ್ಡಿ ಅವರು.
ఫ్రీ లాయర్ అని చెప్పాల.
మాకెన్నో ఫ్రీ చేయండి నిజమే. ಆದ್ರಿಂದ ಈ ನಮ್ಮ ಗ್ರಾಮಸ್ಥರ ಪರವಾಗಿ ಇನ್ನೊಮ್ಮೆ ನಮ್ಮ ರೂಪಕಲಾ ಶಶಿಧರ್ ಅವ್ರ ಮೇಡಮ್ ಅವ್ರನ್ನ ಅಭಿನಂದಿಸ್ತೀನಿ. ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನ ತುಂಬ ಹೃದಯದಿಂದ ಇಡೀ ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದಿಸ್ತೀನಿ. ಅವರ ಕೆಲಸವನ್ನು ಶ್ಲಾಘನೀಯವಾಗಿ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಕುಡಿಯುವ ನೀರು ಘಟಕವನ್ನ 12 ಲಕ್ಷ ರೂಪಾಯಿ ಅನುದಾನದಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯ ಅನುದಾನದಲ್ಲಿ ತಂದು ತಮ್ಮ ಕಾರ್ಯವನ್ನು ಮೆರೆದಿದ್ದಾರೆ. ಅವರಿಗೆ ಇನ್ನೊಮ್ಮೆ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸಿ, ನಮಗೆ ಅವರಿಗೆ ದೇವರು ಒಳ್ಳೆಯದು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ನೀಡಲಿ. ಇನ್ನು ಮುಂದೇನು ಅಧಿಕಾರವನ್ನು ನೀಡಲಿ. ನಾವು ಇನ್ನು ಮುಂದೆ ಅವ್ರ ಪರವಾಗಿ ನಿಂತು ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ನಾನು ಅವ್ರ ಕೆಲವಾಗಿ, ಯಾಕಂದ್ರೆ ನಾನು ಒಂದ್ ಎರಡು ಇಬ್ಬರು ಮೂರು MLAs ಮಾಡೋಕೆ ಕಷ್ಟಪಟ್ಟಿರೋನು.